ವಿಜಯಪುರ ವಿಜಯಪುರ ಪಟ್ಟಣದ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಮೈದಾನದಲ್ಲಿ Rising Star Vijayapura Premier League cricket ಪಂದ್ಯಾವಳಿಗೆ ತಾಲೂಕು ಬಿಜೆಪಿ ಅಧ್ಯಕ್ಷರಾದ ಅಂಬರೀಶ್ ಗೌಡ ಚಾಲನೆ ನೀಡಿದರು.
ಅಂಬರೀಶ್ ಗೌಡರವರು
ಇದೇ ಸಂದರ್ಭದಲ್ಲಿ ಮಾತನಾಡಿ, ಪ್ರಪಂಚದಲ್ಲೇ ಭಾರತ ದೇಶದಲ್ಲಿ ಹೆಚ್ಚು ಯುವಕರು ಇದ್ದು ಯುವಕರ ಪಡೆ ಇದೆ.
ಟೂರ್ನಿಯ ರೂವಾರಿಗಳಾಗಿರ್ತಕ್ಕಂತಹ ದೇವನಹಳ್ಳಿ ತಾಲೂಕು
ಇದರಿಂದಲೇ ಭಾರತ ದೇಶವು ಅತ್ಯಂತ ಸ್ಥಾನಕ್ಕೇರಿದೆ. ಯುವಶಕ್ತಿಗಿಂತ ಬೇರೆ ಶಕ್ತಿ ಇಲ್ಲ. ಇದರಂತೆ ವಿಜಯಪುರದಲ್ಲಿ ಯುವಕರು ಕ್ರಿಕೆಟ್ ಟೂರ್ನಮೆಂಟ್ ಅನ್ನು ಆಡುತ್ತಿದ್ದು ಎಲ್ಲಾ ರಂಗದಲ್ಲೂ ಮುಂದೆ ಬರಬೇಕೆಂದರು.
ವಿಜಯಪುರ ಪ್ರೀಮಿಯರ್ ಲೀಗ್ 2025ರ ಉದ್ಘಾಟನೆ ನಡೆದಿದ್ದಾರೆ. ತುಂಬ ಹೃದಯದ ಧನ್ಯವಾದಗಳು ವಿಜಯಪುರದ ಸಹಕಾರ ಕ್ರೀಡಾಕೂಟದ ಪರವಾಗಿ, ವಿಜಯಪುರದ ಎಲ್ಲ ಕ್ರೀಡಾಭಿಮಾನಿಗಳಿಗೆ ಅವರ ಸಹಕಾರ ಇರಲಿ ಅಂತ ಕೇಳ್ಕೊಳ್ತಾ, ಎಲ್ಲ ಕ್ರೀಡಾಕೂಟದ ಪರವಾಗಿ, ಆರ್ಗನೈಸರ್ಸ್ ಆದ ರೈಸಿಂಗ್ ಸ್ಟಾರ್ ತಂಡದ ಪರವಾಗಿ.
ಕಾರ್ಯಕ್ರಮದಲ್ಲಿ ಮುಖಂಡರಾದ ವೆಂಕಟೇಶಗೌಡ, ಕರವೇ ಮುಖಂಡ ಅನಿಲ್ ಕುಮಾರ್, ಮಂಜುನಾಥ, ರಾಮಯ್ಯ, ಚನ್ನಕೃಷ್ಣ ಮುಂತಾದವರು ಹಾಜರಿದ್ದಾರೆ.
ದಯವಿಟ್ಟು ಬನ್ನಿ. ಈ ಕಡೆ ಒಂದು ಸ್ವಲ್ಪ ಜನ, ಈ ಕಡೆ ಒಂದು ಸ್ವಲ್ಪ ಜನ. ನಡೆದಾದ ಕ್ರೀಡಾಕೂಟದ ಉದ್ಘಾಟನೆಗೆ ಮೊದಲು ಟೂರ್ನಿಯ ರೂವಾರಿಗಳು ಎಲ್.ಎನ್. ಅಂಬರೀಶ್ ಗೌಡರವರು ಎಲ್ಲ ಆಟಗಾರ
ಉತ್ಸಾಹಭರಿತವಾಗಿ ಆಯೋಜನೆ ಮಾಡಿರುವ ಸಂದರ್ಭದಲ್ಲಿ ಯುವಕರ ನೇತಾರ, ಯುವಕರ ಕಣ್ಮಣಿ, ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯ ಉಪಾಧ್ಯಕ್ಷರು ಮತ್ತು ಭಾರತೀಯ ಜನತಾ ಪಾರ್ಟಿಯ ದೇವನಹಳ್ಳಿ ತಾಲೂಕು ಅಧ್ಯಕ್ಷರಾದ. ದಯವಿಟ್ಟು ಅಂಕಣದಿಂದ ಹೊರಗೆ ಬರ್ಬೇಕೆಲ್ಲರೂ.
ವಿಜಯಪುರದಲ್ಲಿ ಎಲ್ಲ ಯುವಕರ ಸಡಗರ ಏನು IPL ಮತ್ತೆ ಕ್ರಿಕೆಟ್ ಇಡೀ ದೇಶದಾದ್ಯಂತ ಪ್ರಪಂಚದಾದ್ಯಂತ ಏನು ಯುವಕರ ಒಂದು ಕ್ರೀಡೆಯ ಮಹತ್ವವಾದಂತ ಕ್ರೀಡೆ ಏನಾಗಿದೆ, ಆ ಕ್ರೀಡೆಯ ವಿಜಯಪುರದಲ್ಲೂ ಕೂಡ ಬಹಳ ಅಚ್ಚುಕಟ್ಟಾಗಿ ಇವತ್ತು ವಿಜಯಪುರದ ಎಲ್ಲ ಯುವಕರು ಕೂಡ ಈ ಒಂದು VPL ಅನ್ನ ಹೆಸರಿಟ್ಟರು. ರೈಸಿಂಗ್ ಸ್ಟಾರ್ ಅಂತ ವತಿಯಿಂದ ಇವತ್ತು ವಿಜಯಪುರದಲ್ಲಿ ಬಹಳ ವಿಜೃಂಭಣೆಯಿಂದ ಯುವಕರೆಲ್ಲ ಒಗ್ಗೂಡಿರೋದು ಬಹಳ ಸಂತೋಷ. ಯುವಕರು ಯಾವತ್ತು ಒಂದಾದ್ರೆ ಏನ್ ಕೆಲಸ ಬೇಕಾದ್ರೂ ಮಾಡ್ಲಿಕ್ಕೆ ಸಾಧ್ಯ ಆಗ್ತೈತೆ. ಅದು VPL ಇರ್ಲಿ, ಏನೇ ಕೆಲಸ ಇದ್ರೂ ಕೂಡ ಯುವಕರು ಒಂದಾದ್ರೆ ಮಾತ್ರ ಆಗ್ತೈತೆ. ಬಂಧುಗಳೇ, ಇಡೀ ಪ್ರಪಂಚದಲ್ಲಿ ಯುವ ಪಡೆ ಯಾವ್ದಾದ್ರು ದೇಶದಲ್ಲಿ ಬಹಳ ಹೆಚ್ಚಿದೆ ಅಂದ್ರೆ ಅದು ಭಾರತ ದೇಶ. ಆ ಭಾರತ ದೇಶ ಇವತ್ತು ಮುನ್ನಡೆಯಲಿಕ್ಕೆ ಕಾರಣ ನಾವೆಲ್ಲ ಯುವಕ ಮಿತ್ರರು. ಇವತ್ತು ನಮ್ಮ ಆಲೋಚನೆ ಇರ್ಬೋದು, ಕ್ರೀಡೆ ಇರ್ಬೋದು, ಎಲ್ಲದರಲ್ಲೂ ಕೂಡ ಇವತ್ತು ದೇಶ ಮುಂದೆ ಇದೆ ಅಂದ್ರೆ ಅದು ನಿಮ್ಮೆಲ್ಲರ ಸಹಕಾರ, ನಿಮ್ಮೆಲ್ಲ ಶ್ರದ್ಧಾ ಭಕ್ತಿ, ದೇಶಭಕ್ತಿಯಿಂದ ಮಾತ್ರ ಇವತ್ತು ನಾವು ದೇಶ ಮುನ್ನಡೆಯಕ್ಕೆ ಸಾಕ್ಷಿಯಾಗಿದೆ. ಹಾಗಾಗಿ ಎಲ್ಲ ಕ್ರೀಡೆ ಒಳಗೊಂಡು ಇವತ್ತು ಕ್ರಿಕೆಟ್ ಅನ್ನುವ ದೊಡ್ಡ ಏನು ಒಂದು ಹೆಸರಿದೆ, ಅದನ್ನ ತಾವೆಲ್ಲ ಕ್ರಿಕೆಟ್ ಇವತ್ತು ವಿಜಯಪುರದಲ್ಲಿ ಆಡ್ತಾ ಇದ್ದೀರಾ. ಹಾಗಾಗಿ ತಮ್ಗೆಲ್ಲ ಒಳ್ಳೇದಾಗ್ಲಿ, ಮತ್ತಷ್ಟು ಯುವಕರೆಲ್ಲ ಒಂದಾಗಿ ಕ್ರೀಡೆಯನ್ನ ಅಚ್ಚುಕಟ್ಟಾಗಿ ನಡೆಸ್ಕೊಳ್ಳಿ ಅಂತ ಹೇಳಲಿಕ್ಕೆ ಮಾತ್ರ ಇವತ್ತು ನಾನು ಬಂದಿರೋಂಥದ್ದು.